ಅಸ್ಸಲಾಮು ಅಲೈಕುಂ. ವ ಅಲೈಕುಂ ಸಲಾಂ. ಎಲ್ಲಿಗೆ ಹೊರಟಿರುವೆ? ಮಸೀದಿ ಕಡೆಗೆ. ನೀನೂ ಬಾ ನನ್ನ ಜೊತೆ. ಮಸೀದಿಯಲ್ಲಿ ಇವತ್ತೇನಾದರೂ ವಿಶೇಷ ಇದೆಯಾ? ಹೋ, ಹಾಗಾದರೆ ನಿನಗೆ ವಿಷಯ ಏನೂ ಗೊತ್ತಿಲ್ವಾ? ಇವತ್ತು ರಬಿಯುಲ್ ಅವ್ವಲ್ 12, ಪ್ರಪಂಚದ ನಾಯಕರಾದ ಮುತ್ತು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮದಿನವಾಗಿದೆ. ಕೆಲವು ಜನರು ಸಿಡಿ ಕ್ಲಿಪ್ ತೋರಿಸಿ ಪ್ರವಾದಿ ಜನ್ಮದಿನಾಚರಣೆ ಮಾಡಬಾರದು ಎಂದು ಹೇಳುತ್ತಿದ್ದಾರಲ್ವಾ? ಪೂರ್ವಕಾಲದ ಅದೆಷ್ಟೋ ಇಮಾಮರುಗಳು, ಔಲಿಯಾಗಳು ಪ್ರವಾದಿ ಜನ್ಮದಿನವನ್ನು ಆಚರಿಸಿದ್ದಾರೆ. ಅವರು ಓದದ ಗ್ರಂಥ ಇದೆಯೇ? ನಮಗಿಂತ ಅದೆಷ್ಟೋ ಇಸ್ಲಾಮಿನಲ್ಲಿ ಜ್ಞಾನ ಹೊಂದಿರುವ ಅವರು ಪ್ರವಾದಿ ಜನ್ಮದಿನವನ್ನು ಕೊಂಡಾಡಿದ್ದಾರೆ. ಪೂರ್ವಕಾಲದ ಇಮಾಮರುಗಳು ಮೌಲಿದಾಚರಣೆ ಮಾಡಿದ್ದಾರೆ ಎಂಬುದಕ್ಕೆ ಒಂದು ಪುರಾವೆ ಹೇಳಲು ನಿನಗೆ ಸಾಧ್ಯ ಇದೆಯಾ? ಒಂದು ಯಾಕೆ, ಎರಡು ಪುರಾವೆ ಹೇಳುವೆ, ಸರಿಯಾಗಿ ಕಿವಿಕೊಟ್ಟು ಕೇಳು. ಒಂದನೆಯ ಪುರಾವೆ, ಇಮಾಮ್ ನವವಿಯವರ ಉಸ್ತಾದರಾದ ಶೇಖ್ ಅಬು ಶಾಮಾ ಹೇಳುತ್ತಾರೆ, ಇಂದು ರೂಢಿಯಲ್ಲಿರುವ ಆಚಾರಗಳ ಪೈಕಿ ಅತ್ಯಂತ ಶ್ರೇಷ್ಠವಾದುದೆಂದರೆ ಪ್ರವಾದಿ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೌಲಿದಿಗೆ ಸಂಬಂಧಿಸಿದಂತೆ ನಡೆಯುವ ಕಾರ್ಯಗಳಾಗಿವೆ. ಎರಡನೆಯ ಪುರಾವೆ, ಮಹಾನರಾದ ಇಮಾಮ್ ಯಾಫಿ ಅಲ್ ಯಮಾನಿ ರಹಮತುಲ್ಲಾಹಿ ಅಲೈಹಿ ಹೇಳುತ್ತಾರೆ, ಯಾರಾದರೂ ಪ್ರವಾದಿ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೌಲಿದಿಗಾಗಿ ಸಹೋದರರನ್ನು ಆಮಂತ್ರಿಸಿ ಪ್ರತ್ಯೇಕವಾದ ಆಹಾರವನ್ನು ಏರ್ಪಡಿಸಿ ಸೂಕ್ತ ಸ್ಥಳ ಸೌಕರ್ಯ ಒದಗಿಸಿ ಮತ್ತಿತರ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಪ್ರವಾದಿ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೌಲಿದ್ ಆಚರಿಸಲು ಸನ್ನದ್ಧನಾದರೆ ಅವನು ಅಂತ್ಯದಿನದಲ್ಲಿ ಸತ್ಯವಂತರು, ಶುಹದಾಗಳು ಮತ್ತು ಸ್ವಾಲಿಹಿಗಳೊಂದಿಗೆ ನಯೀಮಾದ ಸ್ವರ್ಗದಲ್ಲಿ ಸೇರುವಂತೆ ಅಲ್ಲಾಹನು ಮಾಡುವನು. ಮಾಷಾ ಅಲ್ಲಾಹ್, ಪೂರ್ವಕಾಲದ ಇಮಾಮರುಗಳೇ ಮೌಲಿದಾಚರಣೆ ಮಾಡಲು ಪ್ರೇರಣೆ ನೀಡಿದ್ದಾರೆ ಎಂದಾದರೆ ಖಂಡಿತವಾಗಿಯೂ ಪ್ರವಾದಿ ಜನ್ಮದಿನ ಆಚರಿಸುವುದು ಬಲು ದೊಡ್ಡ ಪುಣ್ಯ ಇರುವ ಕಾರ್ಯವಾಗಿರಬಹುದು. ಗೆಳೆಯ, ನೀನು ನನಗೆ ಸಿಕ್ಕಿದ್ದು ಒಳ್ಳೆಯದೇ ಆಯಿತು. ಇಲ್ಲದಿದ್ದರೆ ನಾನು ಆ ನೂತನವಾದಿಗಳ ಮಾತು ಕೇಳಿ ದಾರಿ ತಪ್ಪಿ ಹೋಗುತ್ತಿದ್ದೆ. ಸರಿ ಗೆಳೆಯ, ಇನ್ನು ಮತ್ತೆ ಸಿಗೋಣ. ಅಸ್ಸಲಾಮು ಅಲೈಕುಂ. ವ ಅಲೈಕುಂ ಸಲಾಂ.